Mudhol ತಾಲೂಕಿನ ಕೆಡಿಪಿ ಸಭೆಯಲ್ಲಿ ಸಚಿವ ಆರ್ಬಿ ತಿಮ್ಮಾಪುರ್ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಅಧಿಕಾರಿಗಳ ಉಡಾಫೆ ಉತ್ತರಕ್ಕೆ ಗರಂ ಆಗಿದ್ದು ಕಂಡುಬಂತು. ಆರೋಗ್ಯಾಧಿಕಾರಿಗಳು ನೀಡಿದ ಉತ್ತರಕ್ಕೆ ಸಚಿವರು ಸಮಾಧಾನವಾಗಲಿಲ್ಲ. ತಾಲೂಕಿನಲ್ಲಿ ಎಷ್ಟು ಸಿಸೇರಿಯನ್, ಎಷ್ಟು ನಾರ್ಮಲ್ ಡೆಲಿವರಿ ಆಗಿವೆ ಉತ್ತರ ಕೊಡಿ ಎಂದ್ರು. ಒಂದು ಕ್ಷಣ ಆರೋಗ್ಯಾಧಿಕಾರಿ ಕಕ್ಕಾಬಿಕ್ಕಿಯಾದ್ರು.
ತಾಲೂಕು ಆಫೀಸರ್ ಏನು? ತಾಲೂಕಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ ನೀವು ತಾಲೂಕು ಆಫೀಸರ್?
ಸರ್, ರೆಫರ್ ಮಾಡಿದ್ರೆ ರೆಕಾರ್ಡ್ಸ್ ಇಟ್ಟಿರಂಗಿಲ್ಲ ಸರ್.
ಹಾ?
ರೆಫರ್ ಮಾಡಿದ್ರೆ ರೆಕಾರ್ಡ್ಸ್ ಇರಂಗಿಲ್ಲ ಸರ್.
ಏನು?
ರೆಫರ್ ಆಗಿದ್ದು ರೆಕಾರ್ಡ್ಸ್ ಇಟ್ಟಿರಂಗಿಲ್ಲ ಸರ್.
ರೆಫರ್ ಆಗಿದ್ರೆ ನಿಮ್ಮ ಹತ್ರ ರೆಕಾರ್ಡ್ ಇರಬೇಕಲ್ಲ.
ಇನ್ನು ಕೆರೆ ಒತ್ತುವರಿ, ಸರ್ಕಾರಿ ಜಾಗ ಕಬಳಿಕೆ ಆಗಿದ್ದನ್ನ ಸ್ವತಃ ಅಧಿಕಾರಿಗಳೇ ದಾಖಲೆ ಒದಗಿಸಿದ್ರು. ಎಲ್ಲೆಲ್ಲಿ ಒತ್ತುವರಿ ಆಗಿವೆ, ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಸಚಿವರು ಪ್ರಶ್ನೆ ಮಾಡಿದ್ರು. ಅಧಿಕಾರಿ ಕೊಟ್ಟ ಉತ್ತರಕ್ಕೆ ನೀವೇನ್ ಕತ್ತೆ ಕಾಯೋಕ್ ಹೋಗ್ತೀರಾ ಅಂತ ಗರಂ ಆದ್ರು.
ಟೋಟಲ್ ನಮ್ಮ ತಾಲೂಕಿನಲ್ಲಿ ಫಾರೆಸ್ಟ್ ಲ್ಯಾಂಡ್ ಏನಾಗಿದೆ ಅನ್ನೋದು ಲಿಸ್ಟ್ ಮಾಡಿ ನನ್ನ ಹತ್ರ ತಗೊಂಡ್ ಬರ್ತೀನಿ. ಯಾವುದನ್ನ ಪೋಸ್ಟ್ ಮಾಡಬೇಕು, ಅದನ್ನ ಪೋಸ್ಟ್ ಮಾಡಬಾರ್ದು ಅನ್ನೋ ಸರ್ಕಾರದಲ್ಲಿ ನಾವು ಕೂತ್ಕೊಳ್ತೀವಿ.
ಅಲ್ಲಿ
ಎಷ್ಟು ಅತಿಕ್ರಮಣ ಐತೆ?
ಅಲ್ಲಿ ಒಂದು 30%ಕ್ಕಿಂತ ಹೆಚ್ಚು ಜನ, ಹೆಚ್ಚು ಅತಿಕ್ರಮಣ ಪ್ರದೇಶ ಐತೆ ಸರ್. ಈಗ ನಮ್ಮ ಟೋಟಲ್ ಎಷ್ಟು ಎಕರೆ ಇದೆ? 5 ಎಕರೆ ಚಿಲ್ಲರೆ ಇದೆ ಸರ್. 5 ಎಕರೆ 5 ಎಕರೆ 2 ಗುಂಟೆಯಲ್ಲಿ ಸುಮಾರು ಒಂದು 25-30 ಗುಂಟೆಗಿಂತ ಹೆಚ್ಚು ಸರ್ದ ಸರ್ ಒಳಗೆ.
ಯಾರು ಅದು?
ಅದು ಸಾಯಿ ನಿಕೇತನ ಸ್ಕೂಲು ಬಂದಿದೆ ಸರ್. ಮತ್ತು ಜನರು ಸ್ವಲ್ಪ ಈಚೆ ಕಡೆ ಸರ್, ಸಾಯಿ ನಿಕೇತನ ಸ್ಕೂಲ್ ಈಚೆ ಕಡೆ ಸರ್. ಅದರ ಅಪೋಸಿಟ್ ಸೈಡ್ ಏನಿದೆ ಸರ್, ಹಿತ್ತಲ ತಮ್ಮ ಮನಿಗಳ ಪಕ್ಕ ಮನೆಗಳಿದ್ದು, ಆ ಮನೆಗಳಿಂದ ಅವ್ರ ಹಿಂದೆ ಬ್ಯಾಕ್ ಸೈಡ್ ಸ್ವಲ್ಪ ಸರ್ದಾರ ಸರ್. ಆ ಕಡೆ ಒಂದು 30-40 ಫೂಟ್ ಸರ್ದ ಇದ್ದಾರೆ ಸರ್ ಅವ್ರು.
5 ಎಕರೆ ಜಮೀನು ಅತಿಕ್ರಮಣ ಇದೆ.
ಹ್ಞೂ ಸರ್, ಹೌದು ಸರ್.
ನೀವೇನು ಕ್ರಮ ಮಾಡಿದ್ರಿ?
ಅದಕ್ಕೆ ಈಗ ಜಂಟಿ ಸಮೀಕ್ಷೆ ಮಾಡಿದ್ರು ಸರ್. ಸರ್ ಎಡಿಎಲ್ ಮಾಡ್ಕೊಂಡು ಸರ್ವೆ ಮಾಡಿ.
ಸರ್, ಅದು ಸರ್ವೆ ಮಾಡಿದ್ದೀವಿ ಈಗ ನಾವು. ಆದರೆ ಅದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಸರ್. ಅವರು ನಾವು ಕೂತು ಡಿಸ್ಕಷನ್ ಮಾಡಿದ್ದೇವೆ. ಅದು ಲಾಸ್ಟ್ ಟೈಮ್ ತಮಗೂ ಹೇಳಿದ್ದೇವೆ ಸರ್. ಅದು ಅದಕ್ಕೆ ತಮ್ಮ ಹತ್ರ ಬಂದು ಒಂದು ಸರಿ ತೋರಿಸಿದ ಮ್ಯಾಗ ಮುಂದೆ ಅದು ಬೌಂಡ್ರಿ ತೋರ್ಸಕ್ಕೆ ಬರೋಣ ಅಂತ ಹೇಳಿ ಸುಮ್ಮನಾಗಿದ್ದೇವೆ ಸರ್. ಯಾಕಂದ್ರೆ ಆಲ್ರೆಡಿ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಐತೆ ಸರ್. ಸ್ವಲ್ಪ ಸಾಯಿನಿಕೇತನ ಸ್ಕೂಲ್ದು ಮತ್ತು ಈ ಸಿದ್ದೇಶ್ವರ ಕಾಲನಿ ಎಲ್ಲ ಸ್ವಲ್ಪ ಸಮಸ್ಯೆ ಇದಾವೆ ಸರ್. ಅವು ಓವರ್ಲ್ಯಾಪ್ ಆಗತ್ತವ ಸರ್ ಒಂದ್ರ ಮೇಲೆ ಒಂದು.
ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸ್ವತಃ ಸಾರ್ವಜನಿಕರೇ ಸಭೆಯಲ್ಲಿ ಬಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸನ್ನಿವೇಶ ನಡೆಯಿತು. ಅಧಿಕಾರಿ ನೀಡಿದ ಸ್ಪಷ್ಟನೆಗೆ ಕೆಲಕಾಲ ಗೊಂದಲ ಮತ್ತು ಹಾಸ್ಯ ಪ್ರಸಂಗ ಉಂಟಾಯಿತು. ನಿರ್ಲಕ್ಷ್ಯ ಮಾಡಿದ್ರೆ ಯಾವುದೇ ಅಧಿಕಾರಿಯನ್ನ ಕ್ಷಮಿಸಲ್ಲ, ಬೇಜವಾಬ್ದಾರಿ ತೋರದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಸಚಿವ ತಿಮ್ಮಾಪುರ್ ಎಚ್ಚರಿಕೆ ನೀಡಿದ್ರು. ಸಭೆಯಲ್ಲಿ ಎಸಿ ಶ್ವೇತಾ ಬೇಡಿಕರ್, ತಹಶೀಲ್ದಾರ್ ಮಹದೇವ ಸನಮುರಿ ಸೇರಿದಂತೆ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.